ಸ್ನೇಹಿತರೆ, ಮಾಯಾಮೃಗಕ್ಕೆ ಸ್ವಾಗತ. ನಾನು ನಿಮ್ಮ ಶರತ್ ಕುಮಾರ್. ಇವರನ್ನ ಕರುನಾಡಿನ ಸಾಹಿತ್ಯದ ಕೊಂಡಿ ಎಂದು ಕರೆದರೂ ತಪ್ಪಾಗೋದಿಲ್ಲ. ಬಂಡಾಯ ಸಾಹಿತ್ಯದ ಮೂಲಕ ಇಡೀ ಸಾಹಿತ್ಯ ಲೋಕದಲ್ಲಿ ಸ್ವತಂತ್ರ ಪಕ್ಷಿಯಂತೆ ಹಾರಾಡಿದವರು. ತನ್ನ ವಿಶಿಷ್ಟ ಲೇಖನದ ಮೂಲಕವೇ ಸಾಮಾಜಿಕ ವ್ಯವಸ್ಥೆಯನ್ನ ಟೀಕಿಸಿದ ಕ್ರಾಂತಿ ಪುರುಷ ಶ್ರೀ ದಲಿತ ಕವಿ ಸಿದ್ದಲಿಂಗಯ್ಯನವರು. ಕೇವಲ 21ನೇ ವರ್ಷಕ್ಕೆ ಹೊಲೆಯ ಮಾದಿಗರ ಹಾಡನ್ನ ಈ ನಾಡಿಗೆ ನೀಡಿ ಎಲ್ಲರ ಬಾಯಲ್ಲಿ ಗುನುಗುವಂತೆ ಮಾಡಿದ ಕೀರ್ತಿ ಡಾಕ್ಟರ್ ಸಿದ್ದಲಿಂಗಯ್ಯನವರಿಗೆ ಸಲ್ಲತ್ತೆ. ತುಳಿತಕ್ಕೆ ಒಳಗಾದ ಸಮುದಾಯದ ಆಕ್ರೋಶಕ್ಕೆ ಆಡುಭಾಷೆಯಲ್ಲಿ ಸಾಹಿತ್ಯ ಬರೆದು ಕಾವ್ಯವನ್ನ ಖಡ್ಗದಂತೆ ಬಳಸಿ ಸಾವಿರಾರು ನದಿ ಹರಿಸಿದ ಕನ್ನಡದ ಪ್ರಾಧ್ಯಾಪಕರು. ಇಂದಿಗೂ ರೈತರು, ಕಾರ್ಮಿಕರು ಚಳುವಳಿಗೆ ಇವರ ಗೀತೆಗಳೇ ಪ್ರಾರ್ಥನೆಯಾಗಿವೆ. ಸುದೀರ್ಘ ವರ್ಷಗಳ ಕಾಲ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿ ನಿನ್ನೆ ದಿನ ನನ್ನ ಜನ ಬೆಟ್ಟದಂತೆ ಬಂದರು ಎಂಬ ಸಾಹಿತ್ಯವನ್ನ ಗೀಚಿ 1947ರ ಸ್ವಾತಂತ್ರ್ಯದ ನೈಜತೆಯನ್ನ ಬಿಚ್ಚಿಟ್ಟಿದ್ದು ಕೂಡ ಇದೇ ಪ್ರಜಾಕವಿ ಸಿದ್ದಲಿಂಗಯ್ಯನವರು. 1954ರ ಫೆಬ್ರವರಿ 3ರಂದು ಮಾಗಡಿಯ ಮಂಚನಬೆಲೆಯಲ್ಲಿ ಜನಿಸಿದ್ರು. ಮಂಚನಬೆಲೆಯಲ್ಲಿ ಇದ್ದ ಪ್ರಕೃತಿಯು ಅವರನ್ನ ಬರೆಯೋಕೆ ಪ್ರೇರೇಪಿಸಿತು. ಹುಟ್ಟಿನಿಂದಲೂ ಬಡತನದಲ್ಲೇ ಬೆಳೆದ ಇವರು ಬಡತನದ ಬೇಗೆಯ ಹೊಡೆತಕ್ಕೆ ಸಿಕ್ಕಿದ್ರು. ಗಾರೆ ಕೆಲಸ, ಕಸಗುಡಿಸುವವರ ಮಗನಾಗಿ ಇದ್ದ ಇವರು ದೊಡ್ಡ ಕವಿಯಾಗಿ ಸಾಹಿತ್ಯ ಲೋಕದಲ್ಲಿ ಹಾರಿದ್ದು ನಿಜಕ್ಕೂ ಅದ್ಭುತ. ಇವರ ಮನೆ ಚಿಕ್ಕದಾಗಿತ್ತು ಅನ್ನೋ ಕಾರಣಕ್ಕೆ ಸ್ಮಶಾನಕ್ಕೆ ಇವರು ಹೋಗ್ತಾ ಇದ್ರು. ತಡರಾತ್ರಿವರೆಗೂ ಕೂಡ ಗಾಳಿ, ಬೆಳಕು, ಸ್ಮಶಾನದ ಸೌಂದರ್ಯವನ್ನ ಸವಿದು ಅಲ್ಲೇ ಕುಳಿತು ಪದ್ಯಗಳನ್ನ ಬರಿತಾ ಇದ್ರು. ಸ್ಮಶಾನದ ಬಗ್ಗೆಯೇ ಮಸಣದ ಚೆಲುವೆ ಎಂಬ ಕವನವನ್ನು ಕೂಡ ಅವರು ಬರೆದಿದ್ರು. ಪ್ರಾಥಮಿಕ ಶಿಕ್ಷಣವನ್ನ ಮಾಗಡಿಯ ಶಾಲೆಯಲ್ಲಿ ಮುಗಿಸ್ತಾರೆ. ಶಾಲೆಗೆ ಹೋಗೋಕೆ ಅವರಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಯಾವಾಗಲೂ ಅರ್ಕಾವತಿ ನದಿ ನೀರಿನಲ್ಲಿ ಈಜಾಡುತ್ತಾ ಪ್ರಕೃತಿ ಮಧ್ಯೆ ಇರೋದಕ್ಕೆ ಇಷ್ಟಪಡ್ತಾ ಇದ್ರು. ಪೋಲಿ ಹುಡುಗರ ಜೊತೆ ಸೇರುತ್ತಿದ್ದ ಇವರು ಸಾಕಷ್ಟು ತುಂಟತನದಿಂದ ಬಾಲ್ಯವನ್ನು ಕಳೀತಾರೆ. ಊಟದ ಸಾಲಿನಲ್ಲಿ ನಿಂತಿದ್ದ ತನ್ನ ತಂದೆಯನ್ನ ತಳ್ಳಿದ್ದ ದೃಶ್ಯವನ್ನು ಕಂಡಿದ್ದ ಸಿದ್ದಲಿಂಗಯ್ಯನವರು ತನ್ನ ತಂದೆಯನ್ನ ತಳ್ಳಿದ್ದ ಪೋಲಿ ಹುಡುಗರ ಸಹವಾಸವನ್ನೇ ಬಿಟ್ಬಿಟ್ಟಿದ್ರು. ಪ್ರತಿನಿತ್ಯ ಸ್ಮಶಾನದಲ್ಲಿ ಕುಳಿತು ಪದ್ಯಗಳನ್ನ ರಚಿಸಿದ್ರು. ಇವರು ಭಾಷಣ ಮಾಡೋದು ಅಂದ್ರೆ ಇವರಿಗೆ ಬಹಳ ಇಷ್ಟ. ಸಾಕಷ್ಟು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪದಕಗಳನ್ನು ಕೂಡ ಗೆದ್ದು ತನ್ನ ತಂದೆಗೆ ತೋರಿಸಿ ಖುಷಿ ಪಡ್ತಾ ಇದ್ರು. ಯೌವನಕ್ಕೆ ಬಂದ ಇವರು ಬಂಡಾಯ ಕವಿತೆಗಳನ್ನ ಬರೆಯೋಕೆ ಶುರು ಮಾಡಿಬಿಟ್ಟಿದ್ರು. ಹೊಲೆ ಮಾದಿಗರ ಹಾಡು, ಸಾವಿರಾರು ನದಿಗಳು, ಮೆರವಣಿಗೆ, ಹೀಗೆ ಸಾಲು ಸಾಲು ಕವಿತೆಗಳನ್ನ ಬರೆದ್ರು. ಬಂಡಾಯ ಸಾಹಿತ್ಯಗಳನ್ನ ಬರೆದು ದಲಿತ ಸಂಘರ್ಷ ಸಮಿತಿ ಸ್ಥಾಪನೆಗೆ ಕಾರಣೀಭೂತರಾದ್ರು ಅಂದ್ರೂ ತಪ್ಪಾಗೋದಿಲ್ಲ. 1988ರಲ್ಲಿ 34ನೇ ವಯಸ್ಸಿಗೆ ಕರ್ನಾಟಕ ವಿಧಾನ ಪರಿಷತ್ತಿನ ಸದಸ್ಯರಾದರು. 2006ರಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದರು. ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಕೂಡ ಇವರು ಸಲ್ಲಿಸಿದರು.
ತಾವು ಕಂಡಿದ್ದ ಗ್ರಾಮ ದೇವತೆಯ ಹಾಸ್ಯ ಸನ್ನಿವೇಶಗಳನ್ನ ಗ್ರಾಮ ದೇವತೆ ಎಂಬ ಲೇಖನದಲ್ಲಿ ಪ್ರಕಟಿಸಿದರು. ಪಂಚಮ, ನೆಲಸಮ, ಏಕಲವ್ಯ ನಾಟಕಗಳನ್ನ ಬರೆದು ಇಡೀ ಸಾಹಿತ್ಯ ಲೋಕವನ್ನೇ ಅಕ್ಷರಶಃ ಇವರು ಆವರಿಸಿಬಿಟ್ರು. ತನ್ನದೇ ಕಥೆಯಾದಂತಹ ಊರು ಕೇರಿಯ ಮೂಲಕ ಕನ್ನಡ ನಾಡಿಗೆ ಚಿರಪರಿಚಿತರಾದರು. ಇವರು ಬರೆದ ಈ ಆತ್ಮಕಥೆ ಬಹಳಷ್ಟು ಭಾಷೆಗೆ ಅನುವಾದ. ಬಂಡಾಯ ಸಾಹಿತ್ಯದ ಮೂಲಕವೇ ಹೆಸರಾಗಿದ್ದ ಇವರ ಸಾಹಿತ್ಯಗಳು ಹೋರಾಟಗಾರರು, ಚಳುವಳಿಕಾರರ ಪಾಲಿಗೆ ಕ್ರಾಂತಿಗೀತೆಗಳಾಗಿ ಬಿಟ್ಟು. 2019ರಲ್ಲಿ ಪಂಪ ಪ್ರಶಸ್ತಿ, 2018ರಲ್ಲಿ ನೃಪತುಂಗ ಪ್ರಶಸ್ತಿ, 2015ರಲ್ಲಿ ನಡೆದ 81ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಇವರು ವಹಿಸಿದರು. 2007ರಲ್ಲಿ ನಾಡೋಜ ಪ್ರಶಸ್ತಿಗೆ ಭಾಜನರಾದರು. ಹೀಗೆ ಸಾಲು ಸಾಲು ಪ್ರಶಸ್ತಿಗಳು ಇವರನ್ನ ಹರಸಿ ಬಂದು. 2021ರ ಜೂನ್ 11ರಂದು ಕೋವಿಡ್ ಮಹಾಮಾರಿಗೆ ಕನ್ನಡ ಸಾಹಿತ್ಯದ ಬಂಡಾಯದ ಕವಿಯ ಧ್ವನಿಯೊಂದು ನಿಂತುಬಿಡ್ತು. ಇವರ ಸಾಹಿತ್ಯಗಳನ್ನ ಗಮನಿಸಿದ ಭಾರತ ಸರ್ಕಾರ ಇವರಿಗೆ 2022ರಲ್ಲಿ ಮರಣೋತ್ತರ ಪದ್ಮಶ್ರೀ ಪ್ರಶಸ್ತಿಯನ್ನ ನೀಡಿ ಗೌರವಿಸಿತು. ಸಾಹಿತ್ಯ ಲೋಕದಲ್ಲಿ ಇವರು ಬೆಸೆದ ಪದಗಳು, ಬಂಡಾಯ ಗೀತೆಗಳು ಕ್ರಾಂತಿಯನ್ನ ಇಂದಿಗೂ ಹಚ್ಚುತ್ತಲೇ ಬಂದಿವೆ. ತಳ ಸಮುದಾಯದ ಸ್ವಾಭಿಮಾನವನ್ನ ಸಾಹಿತ್ಯವೆಂಬ ಖಡ್ಗದ ಮೂಲಕ ಪ್ರಸ್ತುತಪಡಿಸಿದ ರೀತಿ ಅನನ್ಯವಾದದ್ದು ಎಂದು ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಪ್ರೆಸ್ ಮಾಡಿ.